ಓಂ ಶಾಂತಿ. ದಿನಾಂಕ ಹದಿಮೂರು ಐದು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವಿಲ್ಲಿ ಮನುಷ್ಯರಿಂದ ದೇವತೆಯಾಗುವ ಟ್ಯೂಷನ್ ತೆಗೆದುಕೊಳ್ಳಲು ಬಂದಿದ್ದೀರ. ಕೌಡೆಯಿಂದ ವಜ್ರವಾಗುತ್ತಿದ್ದೀರ. ನೀವಿಲ್ಲಿ ಮನುಷ್ಯರಿಂದ ದೇವತೆಯಾಗುವ ಟ್ಯೂಷನ್ ತೆಗೆದುಕೊಳ್ಳಲು ಬಂದಿದ್ದೀರ. ಕೌಡೆಯಿಂದ ವಜ್ರವಾಗುತ್ತಿದ್ದೀರ. ಪ್ರಶ್ನೆ: ನೀವು ಮಕ್ಕಳಿಗೆ ಈ ವಿದ್ಯೆಯಲ್ಲಿ ಯಾವ ಖರ್ಚೂ ಆಗುವುದಿಲ್ಲ ಏಕೆ? ನೀವು ಮಕ್ಕಳಿಗೆ ಈ ವಿದ್ಯೆಯಲ್ಲಿ ಯಾವ ಖರ್ಚೂ ಆಗುವುದಿಲ್ಲ ಏಕೆ? ಉತ್ತರ: ಏಕೆಂದರೆ ನಿಮ್ಮ ತಂದೆಯೇ ಶಿಕ್ಷಕನಾಗಿದ್ದಾರೆ. ತಂದೆ ಮಕ್ಕಳಿಂದ ಶುಲ್ಕ ಹೇಗೆ ತೆಗೆದುಕೊಳ್ಳುತ್ತಾರೆ? ತಂದೆಯ ಮಗುವಾದಿರಿ, ಮಡಿಲಿಗೆ ಬಂದಿರಿ, ಆಗ ಆಸ್ತಿಯ ಹಕ್ಕುದಾರರಾದಿರಿ. ನೀವು ಮಕ್ಕಳು ಖರ್ಚಿಲ್ಲದೆ ಕೌಡೆಯಿಂದ ವಜ್ರದಂತೆ ದೇವತೆ ಆಗತ್ತೀರ. ಭಕ್ತಿಯಲ್ಲಿ ತೀರ್ಥಯಾತ್ರೆಗಳನ್ನು ಮಾಡುತ್ತಾರೆ, ದಾನ ಪುಣ್ಯ ಮಾಡುತ್ತಾರೆ. ಆಗ ಖರ್ಚೇ ಖರ್ಚಿರುತ್ತದೆ. ಇಲ್ಲಂತೂ ತಂದೆ ಮಕ್ಕಳಿಗೆ ರಾಜ್ಯವನ್ನು ಕೊಡುತ್ತಾರೆ, ಎಲ್ಲ ಆಸ್ತಿಯನ್ನು ಫ್ರೀಯಾಗಿ ಕೊಡುತ್ತಾರೆ. ಪಾವನರಾಗಿ ಮತ್ತು ಆಸ್ತಿಯನ್ನು ತೆಗೆದುಕೊಳ್ಳಿ. ಓಂ ಶಾಂತಿ. ನಾವು ವಿದ್ಯಾರ್ಥಿಯಾಗಿದ್ದೇವೆ ಎಂದು ಮಕ್ಕಳು ತಿಳಿದುಕೊಳ್ಳುತ್ತಾರೆ. ತಂದೆಯ ವಿದ್ಯಾರ್ಥಿಗಳು ಏನನ್ನು ಓದುತ್ತಿದ್ದಾರೆ? ನಾವು ಮನುಷ್ಯರಿಂದ ದೇವತೆಯಾಗುವ ಟ್ಯೂಷನ್ ತೆಗೆದುಕೊಳ್ಳುತ್ತಿದ್ದೇವೆ. ನಾವು ಆತ್ಮಗಳು ಪರಮಪಿತ ಪರಮಾತ್ಮನಿಂದ ಟ್ಯೂಷನ್ ತೆಗೆದುಕೊಳ್ಳುತ್ತಿದ್ದೇವೆ. ಜನ್ಮ ಜನ್ಮಾಂತರದಿಂದ ತನ್ನನ್ನು ದೇಹವೆಂದು ತಿಳಿಯುತ್ತಿದ್ದೆವು, ಆತ್ಮನೆಂದಲ್ಲ ಎಂದು ಈಗ ಅರ್ಥವಾಗಿದೆ. ಅಲೌಕಿಕ ತಂದೆ ನಂತರ ಟ್ಯೂಷನ್ಗಾಗಿ ಬೇರೆ ಜಾಗಕ್ಕೆ ಕಳಿಸಿಕೊಡುತ್ತಾರೆ, ಸದ್ಗತಿಗಾಗಿ ಮತ್ತೆ ಬೇರೆ ಜಾಗಕ್ಕೆ ಕಳಿಸಿಕೊಡುತ್ತಾರೆ. ತಂದೆ ವೃದ್ಧನಾದ ನಂತರ ಅವರಿಗೆ ವಾನಪ್ರಸ್ಥದಲ್ಲಿ ಹೋಗುವ ಮನಸ್ಸಾಗುತ್ತದೆ. ಆದರೆ ವಾನಪ್ರಸ್ಥದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ವಾಣಿಯಿಂದ ದೂರ ಹೋಗಲು ನಮಗೆ ಹೇಗೆ ಸಾಧ್ಯ? ಬುದ್ಧಿಯಲ್ಲಿ ಕೂರುವುದಿಲ್ಲ. ಈಗಂತೂ ನಾವು ಪತಿತರಾಗಿದ್ದೇವೆ. ಎಲ್ಲಿಂದ ನಾವು ಆತ್ಮಗಳು ಬಂದೆವೋ ಅಲ್ಲಿ ನಾವು ಪಾವನರಾಗಿದ್ದೆವು. ಎಲ್ಲಿ ಬಂದು ಪಾತ್ರ ಮಾಡುತ್ತಾ ಮಾಡುತ್ತಾ ಪತಿತರಾದೆವು. ಈಗ ಮತ್ತೆ ಪಾವನ ಮಾಡುವವರು ಯಾರು? ಹೇ ಪತಿತ ಪಾವನ ಎಂದು ಸಹ ಕೂಗುತ್ತಾರೆ. ಗುರುವನ್ನಂತೂ ಯಾರೂ ಪತಿತ ಪಾವನ ಎನ್ನಲು ಸಾಧ್ಯವಿಲ್ಲ. ಗುರು ಮಾಡಿಕೊಳ್ಳುತ್ತಾರೆ. ನಂತರವೂ ಒಬ್ಬರಲ್ಲಿ ಪೂರ್ಣ ನಿಶ್ಚಯ ಕೂರುವುದಿಲ್ಲ.
ಆದ್ದರಿಂದ ಪರಿಶೀಲನೆ ಮಾಡುತ್ತಾರೆ. ಆ ರೀತಿ ಯಾರಾದರೂ ಗುರು ಸಿಕ್ಕಿದರೆ ನಮಗೆ ನಮ್ಮ ಮನೆ ಅಥವಾ ವಾನಪ್ರಸ್ಥ ಸ್ಥಿತಿಗೆ ತಲುಪಿಸಲಿ, ಅದಕ್ಕಾಗಿ ಬಹಳ ಯುಕ್ತಿಗಳನ್ನು ರಚಿಸುತ್ತಾರೆ. ಇಂತಹವರ ಮಹಿಮೆ ಬಹಳವಿದೆ ಎಂದು ಎಲ್ಲಿಯಾದರೂ ಕೇಳಿದರೆ ಅಲ್ಲಿಗೆ ಹೋಗುತ್ತಾರೆ. ಈ ವೃಕ್ಷದ ಸಸಿ ಯಾರಾಗಿದ್ದಾರೋ ಅವರಿಗೆ ನಿಮ್ಮ ಜ್ಞಾನದ ಬಾಣ ನಾಟುತ್ತದೆ. ಇದಂತೂ ಸ್ಪಷ್ಟ ವಿಚಾರವಾಗಿದೆ ಎಂದು ತಿಳಿದುಕೊಳ್ಳುತ್ತಾರೆ. ನಿಜವಾಗಿಯೂ ನೀವು ವಾನಪ್ರಸ್ಥ ಸ್ಥಿತಿಗೆ ಹೋಗುತ್ತೀರಲ್ಲವೇ? ಏನು ದೊಡ್ಡ ವಿಚಾರವಲ್ಲ. ಶಿಕ್ಷಕರಿಗಾಗಿ ಶಾಲೆಯಲ್ಲಿ ಓದಿಸುವುದೇನು ದೊಡ್ಡ ವಿಚಾರವಲ್ಲ. ಭಕ್ತರಿಗೇನು ಬೇಕು? ಇದು ಸಹ ಯಾರಿಗೂ ತಿಳಿದಿಲ್ಲ. ಈಗ ನೀವು ಮಕ್ಕಳು ಈ ಡ್ರಾಮಾದ ಚಕ್ರವನ್ನು ಚೆನ್ನಾಗಿ ತಿಳಿದುಕೊಂಡಿದ್ದೀರ. ನಿಜವಾಗಿಯೂ ತಂದೆಯೇ ಆಸ್ತಿ ಕೊಟ್ಟಿದ್ದರು, ಮತ್ತೆ ಈಗ ಅದನ್ನು ಕೊಡುತ್ತಿದ್ದಾರೆ. ನಂತರ ಅದೇ ಸ್ಥಿತಿಯಲ್ಲಿ ಬರುತ್ತಾರೆ ಎಂಬುದನ್ನು ನೀವು ತಿಳಿದಿದ್ದೀರ. ಇದಂತೂ ನೀವು ಮಕ್ಕಳಿಗೆ ಗೊತ್ತಿದೆ. ಮೊದಲ ಮುಖ್ಯ ವಿಚಾರ, ಪಾವನರಾಗಲು ತಂದೆಯನ್ನು ನೆನಪು ಮಾಡಬೇಕು. ಲೌಕಿಕ ತಂದೆಯಂತೂ ಎಲ್ಲರಿಗೂ ನೆನಪಿದೆ, ಪಾರಲೌಕಿಕ ತಂದೆಯನ್ನು ತಿಳಿದೇ ಇಲ್ಲ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು ಸಹಜಾತಿ ಸಹಜವೂ ಆಗಿದೆ, ಅತ್ಯಂತ ಕಠಿಣವೂ ಆಗಿದೆ ಎಂದು ಈಗ ನೀವು ತಿಳಿದಿದ್ದೀರ. ಆತ್ಮ ಎಷ್ಟು ಸೂಕ್ಷ್ಮ ನಕ್ಷತ್ರವಾಗಿದೆ. ತಂದೆಯೂ ನಕ್ಷತ್ರವಾಗಿದ್ದಾರೆ. ಅವರು ಸಂಪೂರ್ಣ ಪವಿತ್ರ ಆತ್ಮ ಮತ್ತು ಇವರು ಸಂಪೂರ್ಣ ಅಪವಿತ್ರ. ಸಂಪೂರ್ಣ ಪವಿತ್ರನ ಸಂಘ ಮೇಲೇರಿಸುತ್ತದೆ. ಅದಂತೂ ಒಬ್ಬರದ್ದೇ ಸಂಘ ಸಿಗಲು ಸಾಧ್ಯ. ಸಂಘ ಖಂಡಿತ ಬೇಕು. ನಂತರ ಪಂಚವಿಕಾರ ರೂಪಿ ರಾವಣನ ಕುಸ್ಸಂಗವೂ ಸಿಗುತ್ತದೆ. ಅವರಿಗೆಯೇ ರಾವಣ ಸಂಪ್ರದಾಯವೆಂದು ಹೇಳಲಾಗುತ್ತದೆ. ನೀವೀಗ ರಾಮ ಸಂಪ್ರದಾಯದವರಾಗುತ್ತಿದ್ದೀರ. ನೀವು ರಾಮ ಸಂಪ್ರದಾಯದವರಾಗತ್ತೀರ. ನಂತರ ಈ ರಾವಣ ಸಂಪ್ರದಾಯ ಇರುವುದಿಲ್ಲ. ಬುದ್ಧಿಯಲ್ಲಿ ಜ್ಞಾನವಿದೆ. ಭಗವಂತನಿಗೆ ರಾಮ ಎನ್ನುತ್ತಾರೆ. ಭಗವಂತನೇ ಬಂದು ರಾಮರಾಜ್ಯ ಸ್ಥಾಪನೆ ಮಾಡುತ್ತಾರೆ. ಅಂದರೆ ಸೂರ್ಯವಂಶಿ ರಾಜ್ಯ ಸ್ಥಾಪನೆ ಮಾಡುತ್ತಾರೆ. ರಾಮರಾಜ್ಯ ಎಂದು ಹೇಳುವುದಿಲ್ಲ. ಆದರೆ ರಾಮರಾಜ್ಯ ಮತ್ತು ರಾವಣ ರಾಜ್ಯ ಎಂದು ತಿಳಿಸುವುದಕ್ಕೆ ಸಹಜವಾಗುತ್ತದೆ. ವಾಸ್ತವದಲ್ಲಿ ಸೂರ್ಯವಂಶಿ ರಾಜ್ಯವಿದೆ. ನಿಮ್ಮದೊಂದು ಚಿಕ್ಕ ಪುಸ್ತಕವಿದೆ, ವಜ್ರದಂತಹ ಜೀವನ ಮಾಡಿಕೊಳ್ಳುವುದು ಹೇಗೆ. ಈಗ ವಜ್ರದಂಥ ಜೀವನ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ ಎಂಬುದು ನಿಮ್ಮ ಹೊರತಾಗಿ ಮನುಷ್ಯರಿಗೇನು ಗೊತ್ತು? ವಜ್ರದಂತಹ ದೇವತಾ ಜೀವನ ಹೇಗೆ ಆಗುತ್ತದೆ ಎಂದು ಬರೆಯಬೇಕು.
ದೇವತೆ ಎಂಬ ಶಬ್ದ ಸೇರಬೇಕು. ನಾವು ವಜ್ರದಂತಹ ಜೀವನವನ್ನು ಇಲ್ಲಿ ಮಾಡಿಕೊಳ್ಳುತ್ತಿದ್ದೇವೆ ಎಂದು ನೀವು ಅನುಭವ ಮಾಡುತ್ತೀರ. ತಂದೆಯ ಹೊರತಾಗಿ ಯಾರೂ ಮಾಡಲು ಸಾಧ್ಯವಿಲ್ಲ. ಪುಸ್ತಕ ಚೆನ್ನಾಗಿದೆ, ಅದರಲ್ಲಿ ಕೇವಲ ಈ ಶಬ್ದವನ್ನು ಸೇರ್ಪಡಿಸಿ. ನೀವು ಆಸುರಿ ಕೌಡೆಯಂತಹ ಜನ್ಮದಿಂದ ದೇವತ ವಜ್ರದಂತಹ ಜನ್ಮವನ್ನು ಕ್ಷಣದಲ್ಲಿ ಪ್ರಾಪ್ತಿ ಮಾಡಿಕೊಳ್ಳಬಹುದು, ಕೌಡೆಯ ಖರ್ಚೂ ಇಲ್ಲದೆ. ಮಗು ತಂದೆಯ ಬಳಿ ಜನ್ಮ ತೆಗೆದುಕೊಳ್ಳುತ್ತದೆ ಮತ್ತು ಆಸ್ತಿಯ ಹಕ್ಕುದಾರನಾಗುತ್ತಾನೆ. ಮಕ್ಕಳಿಗೆ ಖರ್ಚಾಗುತ್ತದೆ ಏನು? ಮಡಿಲಿಗೆ ಬಂದರು ಮತ್ತು ಆಸ್ತಿಯ ಹಕ್ಕುದಾರರಾದರು. ಖರ್ಚನ್ನಂತೂ ತಂದೆ ಮಾಡುತ್ತಾರೆ, ಮಗನಲ್ಲ. ಈಗ ನೀವೇನು ಖರ್ಚು ಮಾಡಿದಿರಿ? ತಂದೆಯವರಾಗುವುದರಲ್ಲಿ ಏನಾದರೂ ಖರ್ಚಾಗುತ್ತದೆ ಏನು? ಇಲ್ಲ. ಹೇಗೆ ಲೌಕಿಕ ತಂದೆಯ ಮಗುವಾಗುವುದರಲ್ಲಿ ಖರ್ಚು ಬರುವುದಿಲ್ಲವೋ ಹಾಗೆ ಪಾರಲೌಕಿಕ ತಂದೆಯ ಮಗುವಾಗುವುದರಲ್ಲಿಯೂ ಯಾವುದೇ ಖರ್ಚಾಗುವುದಿಲ್ಲ. ಇದನ್ನಂತೂ ತಂದೆ ಓದಿಸುತ್ತಾರೆ, ಓದಿಸಿ ನಿಮ್ಮನ್ನು ದೇವತೆ ಮಾಡುತ್ತಾರೆ. ನೀವೇನೋ ಚಿಕ್ಕ ಮಕ್ಕಳಂತೂ ಅಲ್ಲ, ದೊಡ್ಡವರಾಗಿದ್ದೀರ. ತಂದೆಯ ಮಗುವಾಗುವುದರಿಂದ ತಂದೆ ಸಲಹೆ ಕೊಡುತ್ತಾರೆ, ನೀವು ನಿಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡಿಕೊಳ್ಳಬೇಕು. ಇದರಲ್ಲಿ ಪವಿತ್ರರು ಖಂಡಿತ ಆಗಬೇಕು. ಏನೂ ಖರ್ಚಂತೂ ಆಗುವುದಿಲ್ಲ. ಗಂಗೆಗೆ ಹೋಗುತ್ತಾರೆ, ತೀರ್ಥಯಾತ್ರೆಗಳಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ, ಖರ್ಚಂತೂ ಮಾಡುತ್ತಾರೆ ಅಲ್ಲವೇ? ನಿಮಗೆ ತಂದೆಯ ಮೇಲೆ ನಿಶ್ಚಯವಾಯಿತು, ಖರ್ಚಾಯಿತೇನು? ನಿಮ್ಮ ಬಳಿ ಸೆಂಟರ್ಸ್ಗೆ ಬರುತ್ತಾರೆ. ನೀವು ಈಗ ಪಾರಲೌಕಿಕ ತಂದೆಯ ಆಸ್ತಿಯನ್ನು ತೆಗೆದುಕೊಳ್ಳಿ, ತಂದೆಯನ್ನು ನೆನಪು ಮಾಡಿ ಎಂದು ಅವರಿಗೆ ಹೇಳುತ್ತೀರ. ತಂದೆ ಇದ್ದಾರೆ ಅಲ್ಲವೇ? ನನ್ನ ಆಸ್ತಿ ನಿಮಗೆ ಬೇಕೆಂದರೆ ಪತಿತರಿಂದ ಪಾವನರಾಗಿ, ಆಗ ಪಾವನ ವಿಶ್ವದ ಮಾಲೀಕರಾಗಲು ಸಾಧ್ಯ ಎಂದು ಸ್ವತಃ ತಂದೆ ಹೇಳುತ್ತಾರೆ. ತಂದೆ ವೈಕುಂಠ ಸ್ಥಾಪನೆ ಮಾಡುತ್ತಾರೆ ಎಂಬುದು ಸಹ ತಿಳಿದಿದೆ. ಬುದ್ಧಿವಂತ ಮಕ್ಕಳು ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ. ಆ ವಿದ್ಯೆಯಲ್ಲಿ ಖರ್ಚು ಎಷ್ಟಾಗುತ್ತದೆ, ಇಲ್ಲಿ ಖರ್ಚು ಏನೂ ಇಲ್ಲ. ನಾವು ಅವಿನಾಶಿಯಾಗಿದ್ದೇವೆ, ಈ ಶರೀರ ವಿನಾಶವಾಗುತ್ತದೆ ಎಂದು ಆತ್ಮ ಹೇಳುತ್ತದೆ. ಮಕ್ಕಳು, ಮರಿ ಇತ್ಯಾದಿ ಎಲ್ಲರೂ ವಿನಾಶವಾಗುತ್ತಾರೆ. ಒಳ್ಳೆಯದು. ನಂತರ ಇಷ್ಟು ಹಣ ಏನು ಒಟ್ಟುಗೂಡಿಸಿದ್ದೀರೋ ಅದನ್ನು ಏನು ಮಾಡುತ್ತೀರಾ? ಯೋಚನೆಯಂತೂ ಬರುತ್ತದೆ ಅಲ್ಲವೇ? ಕೆಲವರು ಶ್ರೀಮಂತರೂ ಇರಬಹುದು, ಅವರಿಗೆ ಯಾರೂ ಮಕ್ಕಳಿಲ್ಲ ಎಂದು ತಿಳಿಯಿರಿ. ಜ್ಞಾನ ಸಿಕ್ಕಿತ್ತು, ಆಗ ಈ ಸ್ಥಿತಿಯಲ್ಲಿ ಹಣ ಏನು ಮಾಡಲಿ ಎಂದು ತಿಳಿದುಕೊಳ್ಳುತ್ತಾರೆ. ವಿದ್ಯೆಯಂತೂ ಸಂಪಾದನೆಯ ಮೂಲಧನವಾಗಿದೆ. ಅಬ್ರಾಹಂ ಲಿಂಕನ್ ಇದ್ದರು ಬಹಳ ಬಡವರಾಗಿದ್ದರು. ರಾತ್ರಿ ಎದ್ದು ಓದುತ್ತಿದ್ದರು. ಓದಿ ಓದಿ ಎಷ್ಟು ಬುದ್ಧಿವಂತರಾದರು ಎಂದರೆ ಪ್ರೆಸಿಡೆಂಟ್ ಆದರು ಎಂದು ಬಾಬಾ ತಿಳಿಸಿದ್ದರು. ಖರ್ಚಾಯಿತೇನು? ಏನೂ ಇಲ್ಲ. ಬಹಳ ಮಂದಿ ಯಾರು ಬಡವರಾಗಿರುತ್ತಾರೆ ಅವರಿಂದ ಸರ್ಕಾರ ಓದುವುದಕ್ಕೆ ಹಣ ತೆಗೆದುಕೊಳ್ಳುವುದಿಲ್ಲ. ಆ ರೀತಿ ತುಂಬ ಜನ ಓದುತ್ತಾರೆ. ಅಂದ ಮೇಲೆ ಅವರೂ ಸಹ ಶುಲ್ಕವಿಲ್ಲದೆ ಪ್ರೆಸಿಡೆಂಟ್ ಆದರು. ಎಷ್ಟು ದೊಡ್ಡ ಪದವಿಯನ್ನು ಪಡೆದರು. ಈ ಸರ್ಕಾರವೂ ಸಹ ಏನೂ ಖರ್ಚನ್ನು ತೆಗೆದುಕೊಳ್ಳುವುದಿಲ್ಲ. ಜಗತ್ತಿನಲ್ಲಿ ಎಲ್ಲರೂ ಬಡವರಾಗಿದ್ದಾರೆ ಎಂದು ತಿಳಿಯುತ್ತಾರೆ. ಭಲೆ ಎಷ್ಟೇ ಶ್ರೀಮಂತರು, ಲಕ್ಷಾಧೀಶ್ವರರು, ಕೋಟ್ಯಾಧೀಶ್ವರರಿದ್ದಾರೆ, ಅವರೂ ಸಹ ಬಡವರು ಎಂದು ಹೇಳುತ್ತಾರೆ. ನಾವು ಅವರನ್ನು ಶ್ರೀಮಂತರನ್ನಾಗಿ ಮಾಡುತ್ತೇವೆ. ಭಲೆ ಹಣ ಎಷ್ಟೇ ಇರಲಿ, ಬಾಕಿ ಸ್ವಲ್ಪ ದಿನಕ್ಕಾಗಿ ಇರುತ್ತದೆ ಎಂದು ನೀವು ತಿಳಿದಿದ್ದೀರ. ಇದೆಲ್ಲ ಮಣ್ಣಿನಲ್ಲಿ ಸೇರಿ ಹೋಗುತ್ತದೆ. ಅಂದ ಮೇಲೆ ಬಡವರಾದರಲ್ಲವೇ? ಎಲ್ಲ ಆಧಾರ ವಿದ್ಯೆಯ ಮೇಲಿದೆ. ತಂದೆ ಮಕ್ಕಳಿಂದ ವಿದ್ಯೆಯ ಶುಲ್ಕ ಏನು ತೆಗೆದುಕೊಳ್ಳುತ್ತಾರೆ? ತಂದೆಯಂತೂ ವಿಶ್ವದ ಮಾಲೀಕನಾಗಿದ್ದಾರೆ. ನಾವು ಭವಿಷ್ಯದಲ್ಲಿ ಇದಾಗುತ್ತೇವೆ ಎಂದು ಮಕ್ಕಳಿಗೆ ತಿಳಿದಿದೆ. ಇದನ್ನು ಸ್ಥಾಪನೆ ಮಾಡಲು ನಾನು ಬಂದಿದ್ದೇನೆ. ಬ್ಯಾಜ್ನಲ್ಲಿಯೂ ಈ ತಿಳುವಳಿಕೆ ಇದೆ. ಹೊಸ ಹೊಸ ಸಂಶೋಧನೆಗಳು ಹೊರಬರುತ್ತಿರುತ್ತವೆ. ನಾನು ಆತ್ಮನೇನಿದ್ದೇನೆಯೋ ನನ್ನಲ್ಲಿ ಎಲ್ಲ ಪಾತ್ರ ನಿಗದಿಯಾಗಿದೆ ಎಂದು ಶಿವಬಾಬಾ ಹೇಳುತ್ತಾರೆ. ಯಾರು ವಿಕಾರಿ ಪತಿತರಾಗಿದ್ದಾರೆಯೋ ಅವರನ್ನು ಬಂದು ತಂದೆ ಪಾವನ ಮಾಡುತ್ತಾರೆ. ಐದು ಸಾವಿರ ವರ್ಷದ ಮೊದಲು ತಂದೆಯಿಂದ ವಿಶ್ವದ ಚಕ್ರಾಧಿಪತ್ಯವನ್ನು ತೆಗೆದುಕೊಂಡಿದ್ದೆವು ಎಂಬುದಂತೂ ತಿಳಿದಿದೆ. ಮುಖ್ಯ ವಿಚಾರ ನನ್ನೊಬ್ಬನನ್ನು ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ಸನ್ಮುಖದಲ್ಲಿ ಹೇಳುತ್ತಾರೆ. ರಥ ಸಿಕ್ಕ ನಂತರ ತಂದೆಯೂ ಬಂದರು. ರಥವಂತೂ ಖಂಡಿತ ಒಂದು ನಿಗದಿಯಾಗಿರಬೇಕಲ್ಲವೇ? ಇದು ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಪರಿವರ್ತನೆ ಆಗಲು ಸಾಧ್ಯವಿಲ್ಲ. ಈ ವಜ್ರದ ವ್ಯಾಪಾರಿ ಹೇಗೆ ಪ್ರಜಾಪಿತ ಬ್ರಹ್ಮ ಆದರು ಎನ್ನುತ್ತಾರೆ. ಈತ ಒಡವೆ ವ್ಯಾಪಾರಿಯಾಗಿದ್ದ ಎಂದು ತಿಳಿಯುತ್ತಾರೆ. ಒಡವೆಗಳು ಒಂದು ನಕಲಿ, ಮತ್ತೊಂದು ಅಸಲಿ ಇರುತ್ತದೆ. ಇದರಲ್ಲಿಯೂ ಅಸಲಿ ವ್ಯಾಪಾರವನ್ನು ತಂದೆ ಕೊಡುತ್ತಾರೆ. ನಂತರ ಅದೇನು ಪ್ರಯೋಜನಕ್ಕೆ ಬರುತ್ತದೆ? ಇದು ಜ್ಞಾನರತ್ನವಾಗಿದೆ. ಇದರ ಮುಂದೆ ಆ ಒಡವೆಗಳಿಗೆ ಯಾವ ಬೆಲೆಯೂ ಇಲ್ಲ. ಈ ರತ್ನ ಸಿಕ್ಕ ನಂತರ ಈ ಒಡವೆಯ ವ್ಯಾಪಾರವಂತೂ ಯಾವುದೇ ಪ್ರಯೋಜನಕ್ಕಿಲ್ಲ ಎಂದು ತಿಳಿದುಕೊಂಡರು. ಈ ಅವಿನಾಶಿ ಜ್ಞಾನರತ್ನ ಒಂದೊಂದು ಲಕ್ಷಾಂತರ ರೂಪಾಯಿಯದ್ದಾಗಿದೆ. ನಿಮಗೆ ಎಷ್ಟು ರತ್ನ ಸಿಗುತ್ತದೆ? ಈ ಜ್ಞಾನರತ್ನವೇ ಸತ್ಯವಾಗುತ್ತವೆ. ತಂದೆ ಈ ರತ್ನವನ್ನು ಜೋಳಿಗೆ ತುಂಬಿಸಿಕೊಳ್ಳುವುದಕ್ಕಾಗಿ ಕೊಡುತ್ತಾರೆ ಎಂದು ನೀವು ತಿಳಿದಿದ್ದೀರ. ಇದು ಮುಕ್ತವಾಗಿ ಸಿಗುತ್ತದೆ, ಖರ್ಚೇನೂ ಇಲ್ಲ. ಅಲ್ಲಂತೂ ಗೋಡೆಗಳು ಚಾವಣಿಗಳಲ್ಲಿಯೂ ವಜ್ರ ವೈಡೂರ್ಯಗಳನ್ನು ಹಾಕಲಾಗಿರುತ್ತದೆ. ಅದರ ಬೆಲೆ ಏನಿರುತ್ತದೆ? ಬೆಲೆ ನಂತರದಲ್ಲಿ ಆಗುತ್ತದೆ. ಅಲ್ಲಂತೂ ವಜ್ರ ವೈಡೂರ್ಯಗಳೂ ಸಹ ನಿಮಗೆ ಏನೂ ಅಲ್ಲ. ಇದಂತೂ ಮಕ್ಕಳಿಗೆ ನಿಶ್ಚಯವಿರಬೇಕು. ಇವರು ರೂಪನೂ ಆಗಿದ್ದಾರೆ, ಬಸಂತನೂ ಆಗಿದ್ದಾರೆ ಎಂದು ತಂದೆ ತಿಳಿಸಿದ್ದಾರೆ. ಬಾಬಾ ಅವರದ್ದು ಚಿಕ್ಕದಾದ ರೂಪವಿದೆ. ಅವರಿಗೆ ಜ್ಞಾನ ಸಾಗರ ಎಂದು ಹೇಳಲಾಗುತ್ತದೆ. ಈ ಜ್ಞಾನರತ್ನದಿಂದ ನೀವು ಬಹಳ ಶ್ರೀಮಂತರಾಗುತ್ತೀರ. ಉಳಿದಂತೆ ಯಾವುದೇ ಅಮೃತ ಅಥವಾ ನೀರು ಇತ್ಯಾದಿಯ ಮಳೆಯಲ್ಲ. ವಿದ್ಯೆಯಲ್ಲಿ ನೀರಿನ ವಿಚಾರ ಇರುವುದಿಲ್ಲ. ಪಾವನರಾಗುವುದರಲ್ಲಿ ಖರ್ಚಿನ ಮಾತೂ ಇರುವುದಿಲ್ಲ. ನಿಮಗೆ ಈಗ ವಿವೇಕ ಸಿಕ್ಕಿದೆ. ಪತಿತ ಪಾವನನಂತೂ ಒಬ್ಬರೇ ತಂದೆಯಾಗಿದ್ದಾರೆ ಎಂದು ತಿಳಿದುಕೊಳ್ಳುತ್ತೀರ. ನೀವು ನಿಮ್ಮ ಯೋಗ ಬಲದಿಂದ ಪಾವನರಾಗುತ್ತಿದ್ದೀರ. ಪಾವನರಾಗಿ ಪಾವನ ಜಗತ್ತಿಗೆ ಹೊರಟು ಹೋಗುತ್ತೇವೆ ಎಂದು ತಿಳಿದಿದೆ. ಈಗ ಇದು ಸರಿಯೋ ಅಥವಾ ಅದು, ಈ ಎಲ್ಲ ವಿಚಾರಗಳಲ್ಲಿ ಬುದ್ಧಿ ಓಡಬೇಕು. ಡ್ರಾಮಾದಲ್ಲಿ ಈ ಭಕ್ತಿಯ ಪಾತ್ರವು ನಡೆಯಲೇಬೇಕು. ಈಗ ನೀವು ಪಾವನರಾಗಿ ಪಾವನ ಜಗತ್ತಿಗೆ ಹೋಗಬೇಕೆಂದು ತಂದೆ ಹೇಳುತ್ತಾರೆ. ಪಾವನರಾದವರು ಹೋಗುತ್ತಾರೆ. ಯಾರು ಇಲ್ಲಿಯ ಸಸಿಯಾಗಿರುತ್ತಾರೋ ಅವರು ಬರುತ್ತಾರೆ. ಉಳಿದವರು ಎಲ್ಲಿ ತಿಳಿದುಕೊಳ್ಳುತ್ತಾರೆ? ಅವರಂತೂ ಕೆಸರಿನಲ್ಲಿಯೇ ಸಿಕ್ಕಾಕಿಕೊಂಡಿರುತ್ತಾರೆ. ಕೇಳಿದಾಗ ಕೊನೆಯಲ್ಲಿ ಅಹೋ ಪ್ರಭು ನಿನ್ನ ಲೀಲೆ ಎನ್ನುತ್ತಾರೆ. ನೀವು ಹಳೆ ಜಗತ್ತನ್ನು ಹೊಸದನ್ನಾಗಿ ಹೇಗೆ ಮಾಡುತ್ತೀರ? ನಿಮ್ಮ ಈ ಜ್ಞಾನ ದಿನಪತ್ರಿಕೆಗಳಲ್ಲಿ ಬಹಳ ಬಹಳ ಬರುತ್ತದೆ. ಖಾಸಾಗಿ ಈ ಚಿತ್ರ ದಿನಪತ್ರಿಕೆಯಲ್ಲಿ ಬಣ್ಣದ್ದನ್ನು ಹಾಕಿಬಿಡಿ ಮತ್ತು ಶಿವಬಾಬಾ ಪ್ರಜಾಪಿತ ಬ್ರಹ್ಮನ ಮುಖಾಂತರ ಓದಿಸಿ ಸ್ವರ್ಗದ ಮಾಲೀಕ ಈ ಲಕ್ಷ್ಮೀನಾರಾಯಣರನ್ನಾಗಿ ಮಾಡುತ್ತಾರೆ ಎಂದು ಬರೆದು ಬಿಡಿ. ಹೇಗೆ? ನೆನಪಿನ ಯಾತ್ರೆಯಿಂದ. ನೆನಪು ಮಾಡುತ್ತಾ ಮಾಡುತ್ತಾ ನಿಮ್ಮ ತುಕ್ಕು ಹಿಡಿಯುತ್ತದೆ. ನೀವು ನಿಂತಲ್ಲಿಯೇ ಎಲ್ಲರಿಗೂ ಈ ದಾರಿಯನ್ನು ತಿಳಿಸಬಹುದು. ನನ್ನೊಬ್ಬನನ್ನು ನೆನಪು ಮಾಡಿ ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂದು ತಂದೆ ಹೇಳುತ್ತಾರೆ. ಪದೇ ಪದೇ ಇದನ್ನು ನೆನಪು ತರಿಸಿ ನಂತರ ಅವರ ಮುಖ ಏನಾದರೂ ಬದಲಾಗುತ್ತದೆಯೇ? ಕಣ್ಣು ನೀರಿನಿಂದ ಒದ್ದೆಯಾಗುತ್ತದೆಯೇ?
ಎಂಬುದನ್ನು ನೋಡಿ, ಆಗ ಸ್ವಲ್ಪ ಬುದ್ಧಿಯಲ್ಲಿ ಕುಳಿತಿದೆ ಎಂದು ತಿಳಿಯಿರಿ. ಮೊಟ್ಟ ಮೊದಲು ಈ ಒಂದು ವಿಚಾರವನ್ನೇ ತಿಳಿಸಬೇಕು. ಐದು ಸಾವಿರ ವರ್ಷದ ಮೊದಲು ಸಹ ನನ್ನೊಬ್ಬನನ್ನು ನೆನಪು ಮಾಡಿ ಎಂದು ತಂದೆ ಹೇಳಿದ್ದರು. ಶಿವಬಾಬಾ ಬಂದಿದ್ದರು. ಆದ್ದರಿಂದಲೇ ಶಿವ ಜಯಂತಿಯನ್ನು ಆಚರಿಸುತ್ತಾರೆ ಅಲ್ಲವೇ? ಭಾರತವನ್ನು ಸ್ವರ್ಗ ಮಾಡುವುದಕ್ಕಾಗಿ ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಾ ಎಂಬುದನ್ನೇ ತಿಳಿಸಿದ್ದರು. ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ಸಹ ಈ ರೀತಿ ಕುಳಿತು ತಿಳಿಸಬೇಕು. ಪಾರಲೌಕಿಕ ತಂದೆ ಶಿವಬಾಬಾ ಈ ರೀತಿ ತಿಳಿಸುತ್ತಾರೆ. ಬಾಬಾ ಎನ್ನುವ ಶಬ್ದ ಬಹಳ ಮಧುರವಾಗಿದೆ. ತಂದೆ ಮತ್ತು ಆಸ್ತಿ. ಇಷ್ಟು ನಿಶ್ಚಯದಲ್ಲಿ ಮಕ್ಕಳು ಇರಬೇಕು. ಇದು ಇರುವುದೇ ಮನುಷ್ಯರಿಂದ ದೇವತೆಯಾಗುವ ವಿದ್ಯಾಲಯ. ದೇವತೆಗಳು ಇರುವುದೇ ಪಾವನವಾಗಿ. ತನ್ನನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ ಮನ್ಮನಾಭವ ಎಂದು ಈಗ ತಂದೆ ಹೇಳುತ್ತಾರೆ. ಶಬ್ದವನ್ನು ಕೇಳಿಸಿಕೊಂಡಿದ್ದಾರೆ. ಕೇಳಿಲ್ಲವೆಂದರೆ ತಂದೆ ತಿಳಿಸುತ್ತಾರೆ, ನಾನೇ ಪತಿತ ಪಾವನನಾಗಿದ್ದೇನೆ, ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಮಿಶ್ರಣ ಹೋಗಿ ಸತೋಪ್ರಧಾನರಾಗುತ್ತೀರ ಎಂದು ತಂದೆ ಹೇಳುತ್ತಾರೆ. ಶ್ರಮ ಇರುವುದೇ ಇದರಲ್ಲಿ. ಜ್ಞಾನಕ್ಕಾಗಿಯಂತೂ ಎಲ್ಲರೂ ಬಹಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಜ್ಞಾನವಾಗಿದೆ ಎಂದು ಹೇಳಿಬಿಡುತ್ತಾರೆ. ಆದರೆ ಪ್ರಾಚೀನ ಯೋಗದ ವಿಚಾರವನ್ನು ಯಾರೂ ತಿಳಿದೇ ಇಲ್ಲ. ಪಾವನರಾಗುವ ವಿಚಾರವನ್ನು ನೀವು ತಿಳಿಸಿದಾಗಲೂ ಸಹ ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವೆಲ್ಲರೂ ಪತಿತ ತಮೋಪ್ರಧಾನ ಆಗಿದ್ದೀರಾ ಎಂದು ತಂದೆ ಹೇಳುತ್ತಾರೆ. ಈಗ ತನ್ನನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ. ಅಸಲಿಯಲ್ಲಿ ನೀವು ಆತ್ಮಗಳು ನನ್ನ ಜೊತೆ ಇದ್ದಿರಲ್ಲವೇ? ಓ ಗಾಡ್ ಫಾದರ್ ಬನ್ನಿ ಎಂದೇ ನೀವು ನನ್ನನ್ನು ಕರೆಯುತ್ತೀರ. ಈಗ ನಾನು ಬಂದಿದ್ದೇನೆ, ನೀವು ನನ್ನ ಮತದಂತೆ ನಡೆಯಿರಿ. ಇದು ಇರುವುದೇ ಪತಿತರಿಂದ ಪಾವನರಾಗುವ ಮತ. ನಾನು ಸರ್ವಶಕ್ತಿವಂತ ಎವರ್ ಪಾವನನಾಗಿದ್ದೇನೆ. ಈಗ ನೀವು ನನ್ನನ್ನು ನೆನಪು ಮಾಡಿ. ಇದಕ್ಕೆ ಪ್ರಾಚೀನ ರಾಜಯೋಗ ಎನ್ನಲಾಗುತ್ತದೆ. ನೀವು ಕಾರ್ಯವ್ಯವಹಾರವನ್ನು ಸಹ ಭಲೆ ಮಾಡಿ, ಮಕ್ಕಳು ಮರಿ ಇತ್ಯಾದಿಯರನ್ನೂ ಸಹ ಭಲೆ ಸಂಭಾಲನೆ ಮಾಡಿ. ಕೇವಲ ಬುದ್ಧಿಯೋಗವನ್ನು ಬೇರೆಲ್ಲರಿಂದ ತೆಗೆದು ನನ್ನ ಜೊತೆ ಬೆಳೆಸಿ. ಇದು ಎಲ್ಲದಕ್ಕಿಂತ ಮುಖ್ಯ ವಿಚಾರವಾಗಿದೆ. ಇದನ್ನು ತಿಳಿದುಕೊಳ್ಳದಿದ್ದರೆ ಏನನ್ನೂ ತಿಳಿದಿಲ್ಲ ಎಂದರ್ಥ. ಜ್ಞಾನಕ್ಕಾಗಿಯಂತೂ ಬಹಳ ಒಳ್ಳೆಯ ಜ್ಞಾನ ಕೊಡುತ್ತಾರೆ, ಪವಿತ್ರತೆಯೂ ಚೆನ್ನಾಗಿದೆ ಎಂದು ಹೇಳುತ್ತಾರೆ. ಆದರೆ ನಾನು ಹೇಗೆ ಪವಿತ್ರ ಆಗಬೇಕು? ಸದಾ ಕಾಲಕ್ಕಾಗಿ ಈ ವಿಚಾರವನ್ನು ತಿಳಿದುಕೊಳ್ಳುವುದಿಲ್ಲ.
ದೇವತೆಗಳು ಯಾವಾಗಲೂ ಪವಿತ್ರರಾಗಿದ್ದರಲ್ಲವೇ? ಅವರು ಹೇಗೆ ಆದರು? ಈ ವಿಚಾರವನ್ನು ಮೊಟ್ಟ ಮೊದಲು ತಿಳಿಸಬೇಕು. ನನ್ನನ್ನು ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ನೆನಪಿನಿಂದಲೇ ಪಾಪ ಅಳಿಸುತ್ತದೆ ಮತ್ತು ನೀವು ದೇವತೆ ಆಗತ್ತೀರ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾ ಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ಸ್ವಯಂವನ್ನು ಬಡವರಿಂದ ಶ್ರೀಮಂತರನ್ನಾಗಿ ಮಾಡಿಕೊಳ್ಳಲು ತಂದೆಯಿಂದ ಅವಿನಾಶಿ ಜ್ಞಾನರತ್ನವನ್ನು ತೆಗೆದುಕೊಳ್ಳಬೇಕು. ಈ ಒಂದೊಂದು ರತ್ನ ಲಕ್ಷಾಂತರ ರೂಪಾಯಿಯದ್ದಾಗಿದೆ. ಇದರ ಬೆಲೆಯನ್ನು ತಿಳಿದು ವಿದ್ಯೆಯನ್ನು ಓದಬೇಕು. ಈ ವಿದ್ಯೆಯೇ ಸಂಪಾದನೆಯ ಮೂಲ ಧನವಾಗಿದೆ. ಇದರಿಂದಲೇ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಎರಡನೆಯದು, ರಾಮ ಸಂಪ್ರದಾಯದಲ್ಲಿ ಬರುವುದಕ್ಕಾಗಿ ಸಂಪೂರ್ಣ ಪವಿತ್ರ ತಂದೆಯದ್ದೇ ಸಂಗ ಮಾಡಬೇಕು. ಕುಸಂಗದಿಂದ ಸದಾ ದೂರವಿರಬೇಕು. ಎಲ್ಲರಿಂದ ಬುದ್ಧಿಯೋಗವನ್ನು ತೆಗೆದು ಒಬ್ಬ ತಂದೆಯಲ್ಲಿ ತೊಡಗಿಸಬೇಕು. ವರದಾನ: ಶಕ್ತಿಶಾಲಿ ನೆನಪಿನ ಮೂಲಕ ಕ್ಷಣದಲ್ಲಿ ಪದುಮಗಳ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುವಂತಹ ಪದುಮ ಪದಂ ಭಾಗ್ಯಶಾಲಿಗಳಾಗಿರಿ. ಶಕ್ತಿಶಾಲಿ ನೆನಪಿನ ಮೂಲಕ ಕ್ಷಣದಲ್ಲಿ ಪದುಮಗಳ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುವಂತಹ ಪದುಮ ಪದಂ ಭಾಗ್ಯಶಾಲಿಗಳಾಗಿರಿ. ನಿಮ್ಮ ನೆನಪು ಎಷ್ಟು ಶಕ್ತಿಶಾಲಿಯಾಗಿರಬೇಕೆಂದರೆ ಒಂದು ಕ್ಷಣದ ನೆನಪಿನಿಂದ ಪದುಮಗಳ ಸಂಪಾದನೆ ಜಮವಾಗಬೇಕು. ಯಾರ ಪ್ರತಿ ಹೆಜ್ಜೆಯಲ್ಲಿ ಪದುಮಗಳಿರುತ್ತದೆಯೋ ಆಗ ಎಷ್ಟು ಪದುಮ ಜಮವಾಗುತ್ತದೆ. ಆದ್ದರಿಂದ ಪದುಮ ಪದಮ ಭಾಗ್ಯಶಾಲಿಗಳು ಎಂದು ಹೇಳಲಾಗುತ್ತದೆ. ಯಾರದ್ದಾದರೂ ಒಳ್ಳೆಯ ಸಂಪಾದನೆಯಾಗುತ್ತದೆ ಎಂದರೆ ಅವರ ಚಹರೆಯ ಹೊಳಪೇ ಬೇರೆಯಾಗುತ್ತದೆ. ಅಂದ ಮೇಲೆ ನಿಮ್ಮ ಮುಖದಿಂದಲೂ ಪದುಮಗಳ ಸಂಪಾದನೆಯ ನಶೆ ಕಾಣಿಸಲಿ. ಆ ರೀತಿಯ ಆತ್ಮೀಯ ನಶೆ, ಆತ್ಮೀಯ ಖುಷಿ ಇರಲಿ. ಇವರು ಭಿನ್ನ ಜನರಾಗಿದ್ದಾರೆ ಎಂಬುದನ್ನು ಎಲ್ಲರೂ ಅನುಭವ ಮಾಡಲಿ. ಸ್ಲೋಗನ್: ಡ್ರಾಮಾದಲ್ಲಿ ಎಲ್ಲವೂ ಒಳ್ಳೆಯದೇ ಆಗಬೇಕು ಎಂಬ ಸ್ಮೃತಿಯಿಂದ ನಿಶ್ಚಿಂತ ಚಕ್ರವರ್ತಿಯಾಗಿ. ಡ್ರಾಮಾದಲ್ಲಿ ಎಲ್ಲವೂ ಒಳ್ಳೆಯದೇ ಆಗಬೇಕು ಎಂಬ ಸ್ಮೃತಿಯಿಂದ ನಿಶ್ಚಿಂತ ಚಕ್ರವರ್ತಿಯಾಗಿ.
ಓಂ ಶಾಂತಿ.